ಎಲ್ಲ ನಮ್ಮ ಸೌಜನ್ಯ ಹೋರಾಟಗಾರರಿಗೆ ನಮಸ್ಕಾರ. ನಾನು ನಿಮ್ಮ.
ಆ ನಿಮ್ಮ ಸೆಲ್ಫ್ ಸ್ಟೈಲ್ ಆಗಿರ್ಬೋದು, ನಿಮ್ಮ ಸ್ಟೈಲೇ ಬೇರೆ, ನಮ್ಮ ಸ್ಟೈಲ್ ಹಾಸನ ಸ್ಟೈಲೇ ಬೇರೆ. ಹಾಸನ ಸ್ಟೈಲು ನೀವು ನೋಡಿದ್ರೋ ನೋಡಿದ್ರೋ ಗೊತ್ತಿಲ್ಲ ನನಗೆ. ತುಂಬ ಸಲ ಗೊತ್ತಿಲ್ಲ.
ನಮಸ್ಕಾರ ಸ್ನೇಹಿತರೆ, welcome to ನಮ್ಮ ಯೂಟ್ಯೂಬ್ ಚಾನಲ್ ಜ್ವಾಲಾಮುಖಿ. ಸ್ವಾಗತ ಸುಸ್ವಾಗತ. ಎಲ್ಲ ಸೌಜನ್ಯ ಹೋರಾಟಗಾರಿಗೂ ಸತ್ಯದ ಪರ ಹೋರಾಟಗಾರಿಗೂ ಆರ್ಥಿಕವಾದ ಸ್ವಾಗತ. ಯಾರೆಲ್ಲ ನಮ್ಮ ಚಾನಲ್ನ ಸುಮ್ಮನೆ ನೋಡ್ತಾ ಇದ್ದೀರಾ, ದಯವಿಟ್ಟು ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಸ್ಟಾರ್ಟ್ ಮಾಡೋಣ. ಧರ್ಮಸ್ಥಳದಲ್ಲಿ ನಡೆದಂತಹ ಕೃತ್ಯಗಳ ಬಗ್ಗೆ, ಅಲ್ಲಿನ ಕೊಲೆಗಡಕರ ಬಗ್ಗೆ, ಡಿ ಗ್ಯಾಂಗಿನ ಬಗ್ಗೆ ಮತ್ತು S K R D P ಸಂಘದ ಬಗ್ಗೆ ನಾನು ವಿಡಿಯೋ ಮಾಡ್ತಕ್ಕಂಥದ್ದು. ಬೇರೆ ಏನು ಬೇಕಾದರೂ ಅಂದ್ಕೊಳ್ಳಿ, ನಮಗೆ ಗೊತ್ತಿಲ್ಲ, ನನಗೆ ಅನಿಸಿದ್ದು ನಾನು ಮಾಡೋದು ಅಷ್ಟೇ ನನ್ನ ಕೆಲಸ. ನೀವು ನೋಡಿ ಸ್ವಾಮಿ, ಧರ್ಮಸ್ಥಳದ ಕಾಮಂದನ ಗ್ಯಾಂಗಿನವರು ನನಗೆ ಪ್ರತಿ ತಿಂಗಳು ಒಂದು ಐದು ಹತ್ತು ವೀಡಿಯೋಕ್ಕೆ ಡಿಲೆಕ್ಟ್ ಮಾಡಿ ಕೋರ್ಟ್ ಲೀಗಲ್ಲು ಅದು ಇದಂತೆಲ್ಲ ಬರ್ತಿದೆ. ಅದು ಜನ ಬರಲಿ, ಅದು ಏನನ್ನ ಬರಲಿ ನೋಡ್ಕೊಂಬಣ. ಕೋರ್ಟ್ ಉಂಟು, ಮೈದಾನ ಉಂಟು, ಇದರಿಂದ ಏನಾಗುತ್ತೆ ನೋಡ್ಕೊಂಬೋಣ ಮುಂದಿನ ದಿನಗಳಲ್ಲಿ. ದಯವಿಟ್ಟು ಈ ವಿಡಿಯೋವನ್ನು ಎಲ್ಲಿ ಸ್ಕಿಪ್ ಮಾಡದೆ ನೋಡಿ, ನಿಮಗೆ ಅರ್ಥ ಆಗುತ್ತೆ. ಧರ್ಮಸ್ಥಳದ ಸಂಘದ ಉನ್ನತ ಅಧಿಕಾರಿಗಳು ಅಂದರೆ ಪ್ರಾಜೆಕ್ಟ್ ಆಫೀಸರು, ಡೈರೆಕ್ಟ್ರುಗಳು, ಮತ್ತು ವಿಜಿಲೆನ್ಸ್ ಆಫೀಸರು, ಈ I T ಅಧಿಕಾರಿಗಳು, ಇದರಲ್ಲಿ ಮತ್ತು I T ಅಧಿಕಾರಿಗಳು, ಬಿ ಟಿ ಅಧಿಕಾರಿಗಳು ಬೇಜಾನಿದಾವ್ರಿ. S K R D P ಸಂಸ್ಥೆಯಲ್ಲಿ ಡಿವಿಷನ್ ಡಿವಿಷನ್, ಯಾಕಂದರೆ ಹಿಟ್ಲರ್ ಸಾಮ್ರಾಜ್ಯ ಅಲ್ವಾ, ಅದಕ್ಕೆ ಸರ್ಕಾರನೇ ಅಪ್ಪಣೆ ಕೊಟ್ಟಿದ್ದಾಗ ಬಿಟ್ಟಿರುತ್ತೆ, ನನಗಂತೂ ಗೊತ್ತಿಲ್ಲ. ಒಟ್ಟೇನು ಹಿಟ್ಲರ್ ಸಾಮ್ರಾಜ್ಯದಲ್ಲಿ ನಡೆದಂತಹ ಹಿಟ್ಲರ್ ಸಾಮ್ರಾಜ್ಯದ ಸಂಸ್ಥೆಯಲ್ಲಿ ಮಾತ್ರ ಈ ಥರ ಹುದ್ದೆಗಳಿರ್ತಕ್ಕಂಥದ್ದು ನಮಗೆ ಕಂಡು ಬರ್ತಾ ಇದೆ. ಎಸ್ ಪಿ, ಡೈರೆಕ್ಟರ್, ಅಜ್ಜ ಸೂಪರಿಂಟೆಂಡೆಂಟ್ ಆಫ್ ಪೊಲೀಸಾ ಇವರು ನೋಡಿ, ಉನ್ನತ ಅಧಿಕಾರಿಗಳು. ಇದರಲ್ಲಿ ಡೈರೆಕ್ಟರ್, ಸೂಪರ್ವೈಸರ್ಗಿಂತ ಮೇಲಿರ್ತಕ್ಕಂಥವರು ಕೆಳಗಿನ ಎಸ್ ಪಿಗಳಿಗೆ, ಮೇನಾಗಿ ಕೆಳಗಿನ ಎಸ್ ಪಿ ಮಹಿಳೆಯರಿಗೆ ಯಾವ ಥರ ಟಾರ್ಚರ್ ಕೊಡ್ತಾರಂದರೆ, ಲೈಂಗಿಕವಾಗಿ ಮೆಸೇಜ್ ಕಟ್ತಕ್ಕಂಥದ್ದು, ಲೈಂಗಿಕವಾಗಿ ದೌರ್ಜನ್ಯ ಮಾಡ್ತಕ್ಕಂಥದ್ದು, ಲೈಂಗಿಕವಾಗಿ ಮಾನಸಿಕ ಹಿಂಸೆ ಕೊಡ್ತಕ್ಕಂಥದ್ದು, ಅವರಿಗೆ ಅಶ್ಲೀಲವಾದ ಮೆಸೇಜ್ ಕಳಿಸೋದು. ನೀವೇನಾದರೂ ಕಾಂಪ್ರಮೈಸ್ ಆಗಿ ಅವರಿಗೆ ಸಪೋರ್ಟ್ ಮಾಡಿದರೆ ಮಾತ್ರ ನಿಮ್ಮ ಬಗ್ಗೆ ಯಾವುದೇ ರೀತಿಯಿಂದ ಕಂಪ್ಲೇಂಟ್ ಆಗೋದಿಲ್ಲ. ನೀವೇನಾದರೂ ಆ ಅಧಿಕಾರಿಗಳಿಗೆ ಸಪೋರ್ಟ್ ಮಾಡದಿದ್ದರೆ ನಿಮ್ಮನ್ನು ಕೆಲಸದಿಂದ ತೆಗೆಸಾಕ್ತಕ್ಕಂಥದ್ದು, ಇಲ್ಲಾಂದರೆ ಏನಾದರೂ ಒಂದು ಪಿತೂರಿ ಮಾಡಿ ಷಡ್ಯಂತ್ರ ಮಾಡಿ ನಿಮ್ಮನ್ನು ಅಮಾನತು ಮಾಡ್ತಾರೆ. ನೀವೇನಾದರೂ ಒಪ್ಕೊಂಡ್ರೆ ಮಾತ್ರ, ಅಂದರೆ ಅದಕ್ಕೆ ಒಪ್ಕೊಂಡ್ರೆ ಮಾತ್ರ ನಿಮ್ಮನ್ನು ಅವರು ಬೇಷ್ ನೋಡ್ಕೊತಾರೆ.
ಉದಾಹರಣೆ ವಿಡಿಯೋದಲ್ಲಿ ಹಾಕ್ತಾಯಿದ್ದೀನಿ ನಾನು, ಸಾಕ್ಷಿ ಸಮೇತ ಉಂಟು. ಏನು ನಡೆದಿದೆ ಏನಿಲ್ಲ ಎಂಬುದರ ಬಗ್ಗೆ ಕೂಲಂಕುಷವಾಗಿ ಚರ್ಚೆ ನಡೆಸಿ ಆದಮೇಲೆ ವಿಡಿಯೋ ಆಗ್ತಿರೋದು. ಇದನ್ನು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಸ್ನೇಹಿತರೆ. ಧರ್ಮಸ್ಥಳದಲ್ಲಿ ನೀವು ಏನಾದರೂ ನಿಮ್ಮ ತಂಗಿಯನ್ನು ಇಲ್ಲ ಅಕ್ಕನನ್ನು ಇಲ್ಲ ನಿಮ್ಮ ಮಿಸ್ಸಸ್ಸನ್ನು S K R D P ಸಂಘದಲ್ಲಿ ಎಸ್ ಪಿ ಆಗಿ ಸೇರಿಸಿದ್ದರೆ ಅಥವಾ ಉನ್ನತ ಅಧಿಕಾರಿ ಕೈ ಕೆಳಗೆ ಏನಾದರೂ ಸೇರಿಸಿದ್ದರೆ ಇಲ್ಲ ಆಫೀಸಲ್ಲಿ ಏನಾದರೂ ಸೇರಿಸಿದ್ದರೆ, ಏನಾದರೂ ಸಣ್ಣ ಸಣ್ಣ ತಪ್ಪುಗಳು, ಅಕಸ್ಮಾತ್ ಕಲೆಕ್ಷನ್ ಏನಾದರೂ ಲೇಟ್ ಮಾಡಿದರೆ ಇಲ್ಲ ಕಲೆಕ್ಷನ್ ಮಾಡ್ದಂಗೆ ಇದ್ದರೆ ಅಂಥವರಿಗೆ ಯಾವ ರೀತಿ ಟಾರ್ಚರ್ ಕೊಡ್ತಾರೆ ಅಂದರೆ ಅವರು ಮಂಚಕ್ಕೆ ಬರಬೇಕಂತೆ, ಇಲ್ಲಾಂದರೆ ಅವರು ಹುದ್ದೆ ತೆಗೆದಾಕ್ತಾರಂತೆ. ಅಲ್ಲ ರೀ, ಬಡಪಾಯಿ ಹೆಣ್ಮಕ್ಳು ಪಾಪ ಎಸ್ ಎಲ್ ಸಿನ ಏನೋ ಓದ್ಕೊಂಡ್ ಬಂದಿರ್ತಾರೆ. ಅಲ್ಲ, ಉನ್ನತ ಅಧಿಕಾರಿಗಳಂತ ಇದಾರಲ್ಲ ಅವ್ರ ಸಮೇತ ಅಷ್ಟೇ S L C, P U C, second P U C ಏನೋ ಓದಿ ಓದಿ ಬಂದಿರತಕ್ಕಂಥವ್ರೆ. ಅಂಥವರೇ ಡೈರೆಕ್ಟ್ರುಗಳು ಮತ್ತು ಬೇರೆ ಬೇರೆ ಏನೇನೋ I T ಅಧಿಕಾರಿಗಳು ಆ ಥರ ಈ ಥರ. ಯಾಕಂದರೆ ಹಿಟ್ಲರ್ ಸಾಮ್ರಾಜ್ಯದ ಆಡಳಿತ ಅಲ್ವಾ S K R D P, ಹಂಗಾಗಿ ಹೇಳ್ತಕ್ಕಂಥದ್ದು. ನೋಡಿ ಸ್ನೇಹಿತರೆ, ದಯವಿಟ್ಟು ನಿಮ್ಮ ಮನೆ ಹೆಣ್ಣುಮಕ್ಕಳನ್ನು ಈ ಸಂಘಕ್ಕೆ ಸೇರಿಸಿದ್ದರೆ ನಿಮ್ಮ ಹೊಟ್ಟೆ ಪಾಡಿಗೋಸ್ಕರ ಸೇರಿಸಿರ್ತೀರ ಅಂದ್ಕೊಂಡಿದ್ದೀನಿ. ಬಟ್ ಎಚ್ಚರ ವಹಿಸಿ ಆ ಹೆಣ್ಣುಮಕ್ಕಳಿಗೆ ಯಾವ ಥರ ಟಾರ್ಚರ್ ಆಗ್ತಿದೆ ಸ್ವಲ್ಪ ಗಮನವಿಟ್ಟು ನೋಡಿ. ಆ ಹೆಣ್ಮಕ್ಳು ಯಾವ ಥರ ಬದಲಾಗಿದ್ದಾರೆ, ದುಡ್ಡಿನ ಆಸೆಗೆ ಏನಾದರೂ ಮೊರೆ ಹೋಗಿದ್ದಾರೋ ಇಲ್ಲ ಅಕಸ್ಮಾತ್ ಅವ್ರಿಗೆ ಯಾವ ಥರ ಟಾರ್ಚರ್ ಕೊಡ್ತಾರೆ, ದಯವಿಟ್ಟು ಆಲಿಸಿ. ನೀವು ಬರೀ ಕೆಲಸದ ಬಗ್ಗೆ ಒಂದೇ ನೀವು ಇದೇನು ಮಾಡೋಕ್ಕೆ ಹೋಗ್ಬೇಡಿ. ದಯವಿಟ್ಟು ಅಂಥ ಹೆಣ್ಮಕ್ಳಿಗೆ ನೀವು ಸಹಾಯ ಮಾಡಿ. ಗಂಡರಾಗಿರ್ತಕ್ಕಂಥವ್ರು, ಅವರ ಮನೆಯಲ್ಲಿರ್ತಕ್ಕಂಥ ಅಣ್ಣ ತಮ್ಮಂದಿರು, ಬೇರೆ ಯಾರೇ ಇದ್ರಲಿ ಬೇರೆ ಯಾರೇ ಇರಲಿ ಸ್ವಲ್ಪ ಸಪೋರ್ಟ್ ಮಾಡಿ. ಯಾಕಂದರೆ ಇಲ್ಲಿ ಧರ್ಮಸ್ಥಳ ಸಂಘದ ಅಧ್ಯಕ್ಷ ಅವರು ಪ್ರಭಾವಿಗಳು, ದೊಡ್ಡ ದೊಡ್ಡ ಪ್ರಭಾವಿಗಳು, ರಾಜಕೀಯ ಪ್ರಭಾವ ಇದೆ, ಹಣಬಲವಿದೆ, ತೋಳುಬಲ ಇದೆ, ಬೇಜಾನಿದೆ ರೀ. ಅಂಥವರ ವಿರುದ್ಧವಾಗಿ ಹೆಣ್ಣು ಮಕ್ಕಳು, ನಮ್ಮನೆ ಹೆಣ್ಣು ಮಕ್ಕಳು ಇತ್ಕೊಂಬೋದು ಭಾಳ ಕಷ್ಟ. ಹಾಗಾಗಿ ಗಂಡನ ಮುಂದೆ ಹೇಳ್ಕೊಂಬಕ್ಕಾಗ್ದಲೇ ಇರ್ತಕ್ಕಂಥ ಹೆಣ್ಮಕ್ಳು ಅವರ ಕಾಮದಾಟಕ್ಕೆ ಸಿಲುಕಿ ನಲುಗಿ ಹೋಗಿದ್ದಾರೆ. ಅಂಥವರನ್ನೇ ಈಗ ವಿಡಿಯೋದಲ್ಲಿ ತೋರಿಸ್ತೀನಿ, ದಯವಿಟ್ಟು ನೋಡಿ. ನಾನು ಯಾವುದೂ ಸುಳ್ಳು ಹೇಳ್ತಾ ಇಲ್ಲ. ಧರ್ಮಸ್ಥಳದ ಕಾಮಂದ ಅವನ ಗ್ಯಾಂಗಿನ ಸದಸ್ಯರು, S K R D P sorry ಸದಸ್ಯರಲ್ಲ, ಅದರ ಅಧಿಕಾರಿಗಳು ಯಾವ ರೀತಿ ನಡ್ಕೊತಾರೆ ಎಂಬುದನ್ನು ಈ ವಿಡಿಯೋದ ಮುಖಾಂತರ ನಿಮಗೆ ತಿಳಿಸೋ ಸಣ್ಣ ಪ್ರಯತ್ನ ಮಾಡ್ತಾಯಿದ್ದೀನಿ. ಇದ್ರ ಬಗ್ಗೆ ಕೂಲಂಕುಷವಾಗಿ ನಮ್ಮ ರವೀಂದ್ರ ಶೆಟ್ಟಿ ಅವರ ಸಮೇತ ಹೇಳಿದ್ದಾರೆ, ಅದನ್ನ ಸಮೇತ ಇದರಲ್ಲಿ ಹಾಕ್ತೀನಿ, ದಯವಿಟ್ಟು ನೋಡಿ. ಯಾವ ಥರ ಇವರು ಟಾರ್ಚರ್ ಕೊಟ್ಟು ಹೆಣ್ಮಕ್ಳು ಬಲಿಗೆ ಹಾಕ್ಕೊಂಡು ನೀವು ಮಂಚಕ್ಕೆ ಬಂದರೆ ಓಕೆ, ಮಂಚಕ್ಕೆ ಬರೆದಿದ್ದರೆ ನಿಮ್ಮ ಕೆಲಸದಿಂದ ಡಿಸ್ಮಿಸ್ ಮಾಡ್ತೀವಿ, ನಿಮ್ಮ ಮೇಲೆ ಸುಮ್ಮ ಸುಮ್ಮನೆ ಏನಾದರೂ ಒಂದು ಅಪವಾದ ಹೊರಿಸಿ ನಿಮ್ಮನ್ನು ತೆಗೆದಾಕ್ತೀವಿ, ಹಾಗೆ ಹೀಗೆ. ಪಾಪ ನೆಚ್ಕೊಂಡು ಮಕ್ಕಳ ಓದಿಸೋಕ್ಕೋಸ್ಕರನೋ ಇಲ್ಲ ಜೀವನ ಮಾಡೋಕ್ಕೋಸ್ಕರನೋ ಈ ಸಂಘದಲ್ಲಿ ಸೇರಿಕೊಂಡು, ಅಂದರೆ ಎಸ್ ಪಿ ಆಗಿ ಸೇರಿಕೊಂಡು ಅವ್ರ ಜೀವನ ನಡೆಸ್ತಕ್ಕಂಥದ್ದಕ್ಕೆ ಬಂದಾಗ್ಬಿಡುತ್ತಲ್ಲ ಅಂಥೇಳಿ ಆ ಹೆಣ್ಮಕ್ಳು ಪಾಪ ತನ್ನ ಶೀಲವನ್ನೇ ಮಾರ್ಕೊಳ್ತಕ್ಕಂಥ ಪರಿಸ್ಥಿತಿಗೆ ಬಂದಿದ್ದಾರೆ. ದಯವಿಟ್ಟು ಈ ಸಂಘದ ಅಧ್ಯಕ್ಷ ಅವ್ರೇನಿದ್ರಲ್ಲ, ಇವರ ಗಮನಕ್ಕೆ ಹೋಗೋವರೆಗೂ ಈ ವಿಡಿಯೋವನ್ನು ಶೇರ್ ಮಾಡಿ. ಯಾಕಂದರೆ ಇಂಥ ಕಾಮಕರು ಬಡವರನ್ನು ದೋಚ್ತಾವ್ರೆ, ಅವರ ಶೀಲವನ್ನು ದೋಚ್ತಾವ್ರೆ. ಅದಕ್ಕೋಸ್ಕರನೇ ದಯವಿಟ್ಟು ಆಲಿಸ್ಕೊಳ್ಳಿ. ನೀವು ನಿಮ್ಮ ಮನೆಯ ಹೆಣ್ಣುಮಕ್ಕಳನ್ನು ದಯವಿಟ್ಟು ನೀವು ನಿಮ್ಮ ಮನೆಯ ಹೆಣ್ಣು ಮಕ್ಕಳನ್ನು ಈ ಸಂಘದಲ್ಲಿ ಸೇರಿಸಿದರೆ ಬಹಳ ಎಚ್ಚರಿಕೆಯಿಂದ ಇರಿ. ಈಗ ವಿಡಿಯೋ ಆಗ್ತೇನೆ, ದಯವಿಟ್ಟು ನೋಡಿ, ನಿಮಗೆಲ್ಲ ಅರ್ಥ ಆಗುತ್ತೆ ಅಂದ್ಕೊಂಡಿದ್ದೀನಿ. ನಮಸ್ಕಾರ, ವಿಡಿಯೋ ನೋಡಿ.
ಎಲ್ಲ ನಮ್ಮ ಸೌಜನ್ಯ ಹೋರಾಟಗಾರರಿಗೆ ನಮಸ್ಕಾರ. ನಾನು ನಿಮ್ಮ ರವೀಂದ್ರ ಶೆಟ್ಟಿ ಮುಡಿಪು. ಕಾಮಾಂಧರ ಆಶೀರ್ವಾದದ ಮೇರೆಗೆ, ಯಾಕಂದರೆ ಈ ಕಾಮವನ್ನು ಇದು ಮಾಡಬೇಕಾದ್ರೆ ಇವರ ಆಶೀರ್ವಾದನೆ ಬೇಕು. ಯಾಕಂದರೆ ಅವರ ಕಾಲಿಗೆ ಬಿದ್ದಂಥವರೆಲ್ಲ ಇದೇ ಥರ ಆಗ್ತಾ ಇದ್ದಾರೆ. ಇವನೊಬ್ಬ ನಿರ್ದೇಶಕ ಸುರೇಶ್ ಮೊಯ್ಲಿ ಅಂತೇಳಿ, ಇವನು ಕೂಡ ಕಾಮದ ದಾಹಕ್ಕೆ, ಕಾಮಾಂಧರ ಆಶೀರ್ವಾದದ ಮೇರೆಗೆ ಇವನು ಕೂಡ ಕಾಮದ ಚಟದಲ್ಲಿ ಬಿದ್ದಿದ್ದಾನೆ. ಈಗ ಧರ್ಮದೇಟು ತಿಂದಿದ್ದಾನೆ. ಇವನ ಜಾತಕವನ್ನು ಹೇಳೋಣ. S K D R D P B C trust Hassan ಜಿಲ್ಲಾ ನಿರ್ದೇಶಕ ಸುರೇಶ್ ಮೊಯ್ಲಿ ಇವ ಹಾಸನದಲ್ಲಿ ಕೆಲಸ ಮಾಡುತ್ತಾ ಇದ್ದಾನೆ. ಇವನಿಗೆ ಕಾಮಾಂಧನ ಹಾಗೆ ಕಂಡ ಕಂಡ ಹೆಣ್ಣು ಮಕ್ಕಳೇ ಬೇಕು, ಅಷ್ಟಲ್ಲದೆ ಚಂದ ಚಂದದ ಹೆಣ್ಣು ಮಕ್ಕಳು ಬೇಕು. ವಾರದ ಹಿಂದೆ ಹಾಸನ ಸೇವಾ ಪ್ರತಿನಿಧಿಯವರಿಗೆ ಕಾಮಪೇರಿತ ಮೆಸೇಜ್ ಕಳಿಸಿ ಸಿಕ್ಕಿಬಿದ್ದಿದ್ದಾನೆ. ನೋಡಿ, ಇವನು ಒಂದಲ್ಲ, ಕಡಿಮೆ ಅಂದ್ರೆ ಇವರು ಹೇಳ್ತಾ ಇದ್ದಾರೆ, ನನಗೊಂದು ಮೂರ್ನಾಲ್ಕು ಹೆಣ್ಣು ಮಕ್ಕಳ ಫೋನ್ ಸೇವಾ ಧರ್ಮಸ್ಥಳ ಯೋಜನೆಯಲ್ಲಿ ಕೆಲಸ ಮಾಡ್ತಿರುವಂತ ಹೆಣ್ಣು ಮಕ್ಕಳೇ ಮೆಸೇಜ್ ಮಾಡಿದ್ದಾರೆ. ಇವನು ಒಂದಲ್ಲ ಸರ್, ತುಂಬಾ ಕಡಿಮೆ ಅಂದ್ರೆ ಒಂದು ನಲವತ್ತರಿಂದ ಐವತ್ತು ಹೆಣ್ಣು ಮಕ್ಕಳನ್ನು ಸೇವಾ ಪ್ರತಿನಿಧಿ, ಯೋಜನಾಧಿಕಾರಿ, ಸೂಪರ್ವೈಸರ್ ಇವರನ್ನೆಲ್ಲ ಇವನು ಉಪಯೋಗ ಮಾಡಿದ್ದಾನೆ. ಯಾಕಂದ್ರೆ ಇವನ ಕಾಮದ ಬಲೆ ಬಲೆಗೆ ಬೀಳದಿದ್ರೆ ಅವನಿಗೆ ಅಲ್ಲಸಲ್ಲದ ಮಾತನ್ನು ಹೇಳಿ ಏನೇನೋ ಹೇಳ್ಕೊಂಡು ಅವರನ್ನು ಕೆಲಸದಿಂದ ತೆಗಿಸ್ತಾ ಇದ್ದ ಅಂತೇಳಿ ಅದು ಕೂಡ ಒಂದು ಒಂದು ಕಡೆಯಿಂದ ಮಾತು ಬರ್ತಾ ಇದೆ. ಇವನನ್ನು ಇನ್ನೂ ಕೂಡ ಇಟ್ಟಿದ್ದಾರೆ. ಊರಿನವರು ಧರ್ಮದೇಟು ಕೊಟ್ಟಿದ್ದಾರೆ, ಕಾಲಿಗೆ ಬೀಳಿಸಿ ಕ್ಷಮೆ ಕ್ಷಮೆ ಕೂಡ ಕೇಳಿಸ್ತಾ ಇದ್ದಾರೆ. ನೋಡಿ, ಇದು ವಿಡಿಯೋದಲ್ಲಿ ಕಾಣ್ತಾ ಇದೆ ನೋಡಿ, ಕಾಲಿಗೆ ಬಿದ್ದು ಕ್ಷಮೆ ಕೇಳುವುದು. ಇವನು ಇದಕ್ಕಿಂತ ಮೊದಲು ಕೇಂದ್ರ ಕಚೇರಿ ವಿಜಿಲೆನ್ಸ್ ವಿಭಾಗದಲ್ಲಿ ಕೆಲಸ ಮಾಡ್ತಾ ಇದ್ದ. ಅಲ್ಲಿ ಇವನ ಕೈ ಕೆಳಗಡೆ ಇದ್ದಂಥ ಸಿ ಎಸ್ ಸೆಂಟರ್ನಲ್ಲಿದ್ದಂಥ ಚಂದ ಚಂದದ ಹೆಣ್ಣು ಮಕ್ಕಳು, ಹೆಂಗಸರು ಮತ್ತೆ ಸೇವಾ ಪ್ರತಿನಿಧಿ, ಸೂಪರ್ವೈಸರ್, ಯೋಜನಾಧಿಕಾರಿ ದಿನಕ್ಕೆ ಒಂದು ಎರಡು ಹೆಣ್ಣು ಮಕ್ಕಳನ್ನು ಉಪಯೋಗ ಮಾಡ್ತಾನೆ ಅಂತ ಇವನು. ಆಮೇಲೆ ಗೋಕಾಕ್ ನಿರ್ದೇಶಕರಾಗಿ ಕೆಲಸ ಮಾಡ್ತಾ ಇದ್ದರು. ಅಲ್ಲಿ ಕೂಡ ಇವರ ಚಟ ಜಾಸ್ತಿ ಆಗ್ತಾ ಬಂತು. ಮತ್ತೆ ಗೋಕಾಕಿನಿಂದ ಹುಬ್ಬಳ್ಳಿಗೆ ನಿರ್ದೇಶಕರಾಗಿ ವರ್ಗಾವಣೆ ಆದರು. ಅಲ್ಲಿ ಕೂಡ ಇವರ ಚಟ ಜಾಸ್ತಿ ಆಗ್ತಾ ಬಂತು. ಅಲ್ಲಿಂದ ಅಲ್ಲಿಂದ ಅವರನ್ನು ಹುಬ್ಬಳ್ಳಿ ಮಾನವ ಸಂಪನ್ಮೂಲ ವಿಭಾಗದ ನಿರ್ದೇಶಕರಾಗಿ ಮಾಡಿದರು. ಅಲ್ಲಿ ಜಾಸ್ತಿ ಇತ್ತಂತೆ ಇವರ ಚಟ, ತುಂಬ ಇತ್ತು. ಎಷ್ಟು ಹೆಣ್ಣು ಮಕ್ಕಳನ್ನೆಲ್ಲ ಇವರು ಹೇಳಿದಾಗೆ ಕೇಳದಿದ್ರೆ ಅವರ ಅವರ ಮೇಲೆ ಕಂಪ್ಲೇಂಟ್ ಮಾಡೋದು, ಅವನು ಸರಿಯಿಲ್ಲ, ಅದು ಸರಿಯಿಲ್ಲ, ಇದು ಸರಿಯಿಲ್ಲ ಅಂತೇಳಿ. ಪಾಪ ಹೆಣ್ಣು ಮಕ್ಕಳು ಮತ್ತೆ ಎಂತ ಮಾಡೋದು, ಅವರ ಬಲೆಗೆ ಬೀಳಲೇಬೇಕಾಗ್ತದೆ, ಬೇರೆ ಏನಿಲ್ಲ. ಗಂಡ ಇದ್ದರೂ ಕೂಡ ಏನು ಮಾಡ್ಲಿಕ್ಕೆ ಆಗುದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಆಮೇಲೆ ಇವರೀಗ ಹಾಸನಕ್ಕೆ ಬಂದಿದ್ದಾರೆ. ಹಾಸನದಲ್ಲಿ ಕೂಡ ಇವರ ಚಟ ಜಾಸ್ತಿಯಾಗಿ ಈಗ ಒಂದು ಹೆಣ್ಣು ಮಗ್ ಹೆಣ್ಣು ಹೆಂಗಸೊಬ್ರು ಸೇವಾ ಪ್ರತಿನಿಧಿ ಅವರು ಗಟ್ಟಿ ಮನಸ್ಸು ಮಾಡಿ ಅವರ ಮೆಸೇಜನ್ನು ಪಬ್ಲಿಕ್ ಮಾಡಿ ಊರಿನವರಿಂದ ಧರ್ಮದೇಟು ಕೊಟ್ಟಿದ್ದಾರೆ. ಚಪ್ಪಲಿ ಪೆಟ್ಟು ಕೂಡ ಸಿಕ್ಕಿದೆ. ಇವರು ಇದಕ್ಕಿಂತ ಮುಂಚೆ ಒಂದ್ಸಲ ಇದೇ ಸರ ಸಿಕ್ಕಿ ಬಿದ್ದು ಅವರನ್ನು ಧರ್ಮಸ್ಥಳ ಯೋಜನೆ ಕಚೇರಿಯಲ್ಲಿ ಕೆಲಸಕ್ಕೆ ಅಲ್ಲಿ ಇಟ್ಟಿದ್ದರಂತೆ ನಿರ್ದೇಶಕರಾಗಿ. ಅಲ್ಲಿ ಕಂಠಪೂರ್ತಿ ಕುಡಿದು ಚರಂಡಿಯಲ್ಲಿ ಬಿದ್ದಿದ್ರಂತೆ. ಮತ್ತೆ ಅವರನ್ನು ಸಸ್ಪೆಂಡ್ ಮಾಡಿದ್ರು. ಆಮೇಲೆ ರಿಟರ್ನ್ ಅವರನ್ನು ತೆಗೆದು ಸೀನಪ್ಪ ಅವನಗ ಅವನ ಸಂಬಂಧಿಕ ಅವರು ಏನು ಮಾಡ್ತಾರೆ, ಅವನು ಸಾಚ ಇದ್ರಲ್ಲ ಇವನು ಸಾಚ ಆಗೋದು, ಅವನು ಕೂಡ ಹಾಗೆ. ಸೀನಪ್ಪ ಕೂಡ ಇದೇ ಥರ, ಅವನದ್ದು ಕೂಡ ಉಂಟು ಜಾತಕ, ತುಂಬ ಉಂಟು, ಒಂದಲ್ಲ ಎರಡಲ್ಲ, ನಿಮಗೆ ಸ್ಟೆಪ್ಪಿನ ಬೇಕೇ ಬೇಕಂತೆ, ಹೀಗೆ ತುಂಬ ಉಂಟು ನೋಡಿ. ಈ Dharmasthala S K D R D ಪಿಯಲ್ಲಿ ಕೆಲಸ ಮಾಡುತ್ತಿರುವಂಥ ನಿಯತ್ತಾಗಿ ಮರ್ಯಾದೆಯಿಂದ ಕೆಲಸ ಮಾಡುತ್ತಿರುವಂಥ ಹೆಂಗಸರಿಗೆ ಇವರು ಕೊಡುವಂಥ ಗೌರವ, ಒಬ್ಬ ತಪ್ಪು ಮಾಡಿದರೆ ಸಾವಿರಾರು ಹೆಣ್ಣು ಮಕ್ಕಳಿಗೆ ಕೂಡ ಇದೇ ಹೆಸರು ಬರ್ತದೆ. ಇಂಥವರನ್ನು ಇನ್ನೂ ಕೂಡ ಕೆಲಸದಿಂದ ಕಿತ್ತಾಕ್ಲಿಲ್ಲ, ಇನ್ನೂ ಇಟ್ಟಿದ್ದಾರೆ ಕೆಲಸದಲ್ಲಿ S K D R D P B C ಟ್ರಸ್ಟ್ನಲ್ಲಿ. ಯಾಕಂದರೆ ಪೂಜ್ಯರ ಆಶೀರ್ವಾದ ಅಲ್ಲ, ಅವರ ಆಶೀರ್ವಾದ ಪಡೆದವರು ಎಲ್ಲ ಇದೇ ಥರ. ಆಯ್ತಾ? ನೋಡಿ, ಇದನ್ನು ಆದಷ್ಟು ಶೇರ್ ಮಾಡಿ. ಇದೆಲ್ಲ ಪ್ರತಿ S K D R D P B C ಟ್ರಸ್ಟ್ನಲ್ಲಿ ಎಲ್ಲ ಇದಕ್ಕೆ ಹೋಗಬೇಕು, ಎಲ್ಲರಿಗೂ ಗೊತ್ತಾಗಬೇಕು ಇದರಲ್ಲಿ ಯಾವ ಥರ ನಡೀತಾ ಇದೆ ಅಂತೇಳಿ. ಜಸ್ಟಿಸ್ ಫಾರ್ ಸೌಜನ್ಯ, ಸತ್ಯಮೇ ಜಯತೆ.
ಆ ನಿಮ್ಮ ಸೆಲ್ಫ್ ಚೇಂಜ್ ಆಗಿರ್ಬೋದು, ನಿಮ್ಮ ಸ್ಟೈಲೇ ಬೇರೆ, ನಮ್ಮ ಸ್ಟೈಲ್ ಹಾಸನ ಸ್ಟೈಲೇ ಬೇರೆ. ಹಾಸನ ಸ್ಟೈಲು ನೀವು ನೋಡಿದ್ರೋ ನೋಡಿದ್ರೋ ಗೊತ್ತಿಲ್ಲ ನನಗೆ.
ತುಂಬ ಸವಾಲು ಗೊತ್ತಿಲ್ಲ. ಈಗ ನಾನು ಇಷ್ಟರವರೆಗೆ ಅವರ ಹತ್ರ ಏನಾದರೂ ತಪ್ಪಾಗಿ ಏನಾದರೂ ಮಾತಾಡಿದ್ದೇನೆ ಕೇಳಿ, ಅಥವಾ ವರ್ಕರ್ ವರ್ಕರ್ಗೆ ಒಂದು ಕುಕ್ಕರ್ ಸಮಸ್ಯೆ ಆಯ್ತು, ಅದು ಕೂಡ ಸರಿ ಮಾಡಿ ಒಂದು ಈಗ ಫಸ್ಟ್ ಬರ್ತದೆ.
ನಾನು ತಪ್ಪು ಮಾತಾಡೋದಲ್ಲ ನನಗೆ. ಅವ್ರೇನಾದ್ರು ಒಂದು ಚೂರು ಒಂಚೂರು ಅವ್ರ ಮನೆಯವ್ರಿಗೆ ಏನಾದ್ರು ಗೊತ್ತಾಗಿ, ನಾನೇ ನನ್ನ ಕೈಯಲ್ಲಿ ಹೇಳ್ಕೊಳ್ಳೋದಕ್ಕೇನೋ ಸಮಾಧಾನ ಆಗಿರ್ಲಿ, ಬಟ್ ಅವ್ರ ಮನೆಯವ್ರಿಗೆ ಏನಾದ್ರು ಒಂದು ಚೂರು ಇಷ್ಟೇ ಇಷ್ಟು ಈ ವಿಚಾರ ಗೊತ್ತಾದ್ರು ಇಡೀ ಏನಾಗೋದು ಅನ್ನೋ ಗೊತ್ತಿಲ್ಲ.
ಹ್ಮ್ ಗೊತ್ತಾಯ್ತು, ಅರ್ಥ ಆಯ್ತು, ಅರ್ಥ ಆಯ್ತು. ಹ್ಮ್ ಅವ್ರು ಕೇಳಿ, ನನ್ನ ಹತ್ರ ಯಾವತ್ತು ಫೋನ್ ಮಾಡಿದ್ದೇನೆ, ಮಾಡಿದ್ದೇನೆ ಕೂತಿದ್ದಾರೆ.
ಅರ್ಥ ಆಯ್ತಾ?
ಈಗ ನಾನು ಹೇಳ್ತೇನೆ, ನಾನು ಮಾಡಿದ ತಪ್ಪು, ಅದು ಇವತ್ತಿನ ನಾನು ಅವರನ್ನು ತಂಗಿ ಅಂತ ಕೊಡ್ತೇನೆ, ಆಯ್ತಲ್ಲ? ನಾನು ಕಾಲ್ ಮಾಡಿ ಬರಲ್ಲ.
ನಾನು ಫೀಲ್ಡಿಗೆ ಬಂದು ಕೂಡ ಕಾಲ್ ಮಾಡಲ್ಲ ಅಷ್ಟೇ. ಅವರು ಒಬ್ಬರಂದ್ರೆ ಕಾಲ್ ಮಾಡಿದ್ರು.
ಅಲ್ಲ, ನಿಮ್ಮ ಕೆಲಸ ಅವರ ಅವರಿಂದ ನಿಮಗೆ ಕೆಲಸ ಆಗ್ಬೇಕು ಅಂದ್ರೆ ಕಾಲ್ ಮಾಡಿ.
ಒಂದು ಸಮಸ್ಯೆ ನಾನು ಮಾಡಲ್ಲ, ಬೇಡ ಬೇಡ. ನಾನು ನನ್ನ
ನಾನು ಹೇಳ್ತಿಲ್ವಾ, ಕಾಲ್ ಮಾಡೋದಲ್ಲ ತಪ್ಪು ಅಂತ ಹೇಳ್ತಿಲ್ಲ. ನಿಮಗೆ ಅವರಿಂದ ಕೆಲಸ ಆಗ್ಬೇಕು, ಅವ್ರು ಅವ್ರ ನಿಮ್ಮ ಕೈ ಕೈಲಿ ಕೆಲಸ ಮಾಡ್ತಿದ್ದಾರೆ, ಅದು ನಿಮ್ ನಿಮ್ ಕರ್ತವ್ಯ, ನೀವು ಮಾಡ್ಲೇಬೇಕು.
ಹಾಗಂತ ಹೇಳಿ ನಾನು ಇವತ್ತು ಅವ್ರು ಹೀಗೆ ಮಾಡಿದ್ರು ಅಂತೇಳಿ ನಾನು ಆ ದ್ವೇಷ ಇಟ್ಕೊಳ್ಳೋದು ಮನುಷ್ಯ ಅಲ್ಲ.
ದ್ವೇಷನ ಒಂದು ದಿವಸ ತೋರ್ಸಿದ್ರು ನೀವು ಹಾಸನದಲ್ಲಿ ಡ್ಯೂಟಿ ಮಾಡಕ್ಕಲ್ಲ.
ಹಾ, ಅದೇ ನಾನು ಇಟ್ಕೊಳ್ಳಲ್ಲ ಅಂತ ಹೇಳಿದೆ.
ನಾನು ಇದನ್ನ ಹೇಳ್ತಿದ್ದೀನಿ. ನಾನು ಕರೆಕ್ಟ್ ಡೈರೆಕ್ಟ್ ನಿಮ್ಮ ಹೆಡ್ ಆಫೀಸಿಗೆ ಫೋನ್ ಮಾಡಕ್ಕಿದ್ದೀನಿ ನಾನು.
ಅವರ ಅವರ ಕೆಲಸವನ್ನು ಅವರು ಪ್ರಾಮಾಣಿಕವಾಗಿ, ಕುಮಾರಣ್ಣವರೇ, ಅವರು ಇಷ್ಟವರೆಗೆ ಅವರ ಕೆಲಸ ಪ್ರಾಮಾಣಿಕವಾಗಿ ಮಾಡಿದ್ದಾರೆ.
ಹ್ಮ್
ನನಗೆ ಅದು ಹೆಮ್ಮೆ ಇದೆ. ಮೊನ್ನೆ ಕಾರ್ಯಕ್ರಮ ಕೂಡ ಅವ್ರಿಗೆ ಎಷ್ಟು ಸಲ ನಾನು ಹೇಳಿದೆ ನೋಡಿ, ಕೇಳಿ ಎಷ್ಟು ಚೆನ್ನಾಗಿ ಮಾಡಿದ ಕಾರ್ಯಕ್ರಮ ಅಂತೇಳಿ ಎಲ್ಲ ಜಾತಿ ತಗೊಂಡು ಮಾಡಿದ್ದಾರೆ. ಇದುವರೆಗೆ ನಾನು ಹೇಳಿದೆ, ನಾನು ಜ್ಯೋತಿ ಅವರೇ, ನಾನು ಏನು ಹೇಳುವ ಒಂದು ತಪ್ಪು ಮಾಡಿದ್ದೇನೆ. ಅದು ಯಾ
ಕೆಲ್ಸದ ಬಗ್ಗೆ ಏನು ಸಮಸ್ಯೆ ಇಲ್ಲ ಸರ್.
ಅದು ಯಾಕೆ ನನಗೆ ಆಯ್ತು ಅಂತ ಗೊತ್ತಿಲ್ಲ. ನನ್ನ ಬದುಕಲ್ಲಿ ಏನೋ ಗ್ರಾಚಾರ ಕೆಟ್ಟೋಗಿ ಕಾಣ್ತದೆ. ಕೇಳಿ, ಈಗ ಮೀಟಿಂಗಲ್ಲಿ ನಾನು ಬೇರೆ ಯಾರಿಗಾದ್ರೂ ಏನಾದ್ರು ಮಾಡಿದ್ದೇನಮ್ಮ?
ಇಲ್ಲ ಸರ್.
ಇಲ್ಲ, ಗೊತ್ತಾ? ಅಥವಾ ನಿಮ್ಮ ಹತ್ರ ಮಾತ್ರ ಒಂದು ಸಲ ಬಿಟ್ಟು ಮತ್ತೆ ತಪ್ಪಾಗಿ ನಾನು ಹತ್ರ ಕಾಲ್ ಮಾಡಿದ್ದೇನೆ? ಇಲ್ಲ. ಅದು ನಾನು ಹೇಳ್ತೇನೆ, ನಾನು ತಂಗಿ ಅಂತ ತಿಳ್ಕೊಳ್ಬೇಕು. ನಾನು ತಪ್ಪು ಮಾಡಿದ್ರೆ ಅವ್ರು ಒಪ್ಪಿಕೊಳ್ತೇನೆ ಜ್ಯೋತಿ ಅವರೇ, ಆಯ್ತಾ? ಅದನ್ನ ಇಲ್ಲಿ ಬಿಟ್ಬಿಡಿ. ಇನ್ನು ಮುಂದೆ ನಾನು ನನ್ನ ತಂಗಿ ಅಂತ ನಾನು ಮಾತಾಡ್ತೇನೆ. ಕುಮಾರಣ್ಣ, ಮೇಲೆ ಬೇಡ, ಕೆಳಗೆ ಬೇಡ.
ಅಲ್ಲ, ಅವರೆಲ್ಲ ಮೇಲೆ ಕೆಳಗೆ ಮಾಡ್ಬೇಕು ಅಂತಿದ್ರೆ ಇಷ್ಟೊತ್ತಿಗೆ ಏನೇನೋ ಕತೆ ಮಾಡ್ತಿದ್ದೆ ನಾನು.
ನೀವು ಅದೇ ನಾನೀಗ ನೀವು ಹೇಳಿದ ಮಾತು ಗೌರವ ಕೊಟ್ಟು ಬಂದಿದ್ದೇನೆ.
ಗೌರವ ನಾನೇ ನೀವು ನಿಮ್ಮನ್ನು ಹುಡುಕಿ ಬರಬಾರ್ದು ಅಂತ ಏನಿಲ್ಲ.
ನಾನು ಮೂರು ದಿವಸ
ನೀವು ಬೇಲೂರಲ್ಲೇ ಮಾಡ್ತಿದ್ರೆ ಬೇಲೂರಿಗೆ ಹುಡುಕಿ ಬರ್ತಿದ್ದೇನೆ ನಾನು.
ಅಲ್ಲ, ನಾನು ಆಫೀಸ್ ಹೋಗೋದು ಮನುಷ್ಯ.
ನಾನು ಮಾತು ಮಾತು ಕೊಟ್ಟ ಮೇಲೆ ಮುಗೀತು ನಂದು.
ಈಗ ನೀವು ನಾನೀಗ ಏನು ಹೇಳಿದ್ದೇನೆ, ಮತ್ತೆ ಕೊಟ್ಟು ನೀವು ಒಪ್ಕೊಳ್ಳಿಲ್ವಾ?
ಹ್ಮ್ ಮಾ
ಮೊನ್ನೆ ಹೇಳಿದ್ರಿ, ಈಗ ನಾನು ಒಂದು ಮೊನ್ನೆ ಹೇಳಿದ್ರಿ, ಬೆಳಿಗ್ಗೆ ಫೋನ್ ನಾನು ರಿಟರ್ನ್ ಮಾಡಿದೆ, ನೀವು ಪಿಕ್ ಮಾಡಿಲ್ಲ ಅಷ್ಟೇ.
ನಾನೇನು ನಾನೇನು ಫೋನೇ ಮಾಡಿಲ್ಲ.
ನೀವು ಕಾಲ್ ಮಾಡಿದ್ದಕ್ಕೆ ಅಂತ ಪಿಕ್ ಮಾಡ್ಕೊಳ್ಳೋದಲ್ಲ.
ಸಿಟ್ಟಲ್ಲ, ನನ್ನ ಸಿಟ್ಟು ಏನೋ ಏನೋ ಸಮಾಧಾನ ಆಗಿದ್ರೆ ಅಂದ್ರೆ ನಿಮ್ಮ ವಯಸ್ಸು, ನಿಮ್ಮ ಹುದ್ದೆ. ನಮ್ಮ ಅಣ್ಣನ ಸಮ ವಯಸ್ಸಲ್ಲಿದ್ರೆ ನಮ್ಮ ಅಣ್ಣ ಕೈ ಮಾಡಿದ್ರೆ ನಿಮಗೆ, ನಮ್ಮ ಅಣ್ಣ ನಿಮಗೆ ಕೈ ಮಾಡಿದ್ರೆ ನಮ್ಮ ಅಣ್ಣ ಕೈ ಮಾಡಿದಾಗೆಲ್ಲ ಒಂದೇ ಒಂದು ಮಾತಿಗೋಸ್ಕರ ನನ್ ಕರೆದು ಸುಮ್ಮನಾಗಿರ್ತೇನೆ. ಇಲ್ಲ ಅಂದ್ರೆ ನಿಮ್ಮನ್ನು ಹುಡುಕಿ ಬಂದು ಹೊಡೆಯಂತ ಅವಶ್ಯಕತೆ ಇದೆ, ನಮಗೆ ಧೈರ್ಯ ಇಲ್ಲ ಅನ್ಕೋಬೇಡಿ.
ನಾನು ಒಪ್ಪಿದ್ದೇನೆ. ನಾನು ನಾನು ನೀವು ಹೇಳಿದಂತ ಹೇಳೋದು ಮೊದಲೇ ನನಗೆ ಅರಿವು ಆಗಿದೆ ತಪ್ಪಂತ ಹೇಳಿ.
ದಯಮಾಡಿ ಅವ್ರು ಕಾಲು ಬೀಳಿ ನೀವು. ಇಲ್ಲ, ಬೀಳಲೇಬೇಕು ಖಂಡಿತ.